Hi friends, welcome back to the channel Shree Sai Creations. ಇವತ್ತಿನ ವಿಡಿಯೋದಲ್ಲಿ ಟೆಸಲ್ಸ್ನ ತೋರಿಸ್ತಾ ಇದ್ದೀನಿ. ಕ್ರೋಶ ಬರದೇ ಇರೋರು ಕೂಡ ತುಂಬಾ ಈಸಿಯಾಗಿ ಹಾಕ್ಕೋಬೋದು. ನೋಡಿ, ಥ್ರೆಡ್ನ ತಗೊಂಡಿದ್ದೀನಿ. ಮೊದಲು ಇದನ್ನು ಈ ಥರ ಯಾವುದಾದ್ರೂ ಒಂದು ಸ್ಕ್ವೇರ್ ಶೇಪಲ್ಲಿ ಇರೋ ಒಂದು ವಸ್ತುನ ತಗೊಂಡು ನೀವು ಈ ಥರ ಸುತ್ಕೊಳ್ಳಿ. ಮೊದಲು ನಾನು 5 ಸಾರಿ ಸುತ್ಕೋತೀನಿ. ನೋಡಿ, ಒಂದು 5 ಸಾರಿ ಸುತ್ಕೊಂಡ್ರೆ ಸಾಕು. 5 ಸಾರಿ ಸುತ್ಕೊಂಡ್ಮೇಲೆ ಈ ಥ್ರೆಡ್ನ ಕಟ್ ಮಾಡ್ಕೋಬೇಕು. ನೋಡಿ, ಕಟ್ ಮಾಡಿಕೊಂಡು ಇದನ್ನು ನಾರ್ಮಲ್ ನೀಡಲ್ನಲ್ಲಿ ಪೋಣಿಸ್ಕೋತೀನಿ. ಮೀಡಿಯಮ್ ಸೈಜ್ ನೀಡಲ್ಲು ಇದರಲ್ಲಿ ಪೋಣಿಸ್ಕೋಬೇಕು. ಓಕೆ, ಈ ಥರ ಪೋಣಿಸ್ಕೊಳ್ಳಿ. ಐದೆಳೆ ತೊಗೊಂಡಿದ್ನಲ್ಲ, ಅದನ್ನು ಫೋಲ್ಡ್ ಮಾಡಿದರೆ 10 ಆಗುತ್ತೆ. ತುಂಬಾ ಈಸಿಯಾಗಿದೆ ಫ್ರೆಂಡ್ಸ್, ಡಿಫ್ರೆಂಟ್ ಆಗಿದೆ ಡಿಸೈನು. ಹಾಗೆ ಒಂದು ಸ್ಮಾಲ್ ಸೈಜ್ ನೀಡಲ್ನ ತೊಗೊಂಡಿದ್ದೀನಿ. ಅದಕ್ಕೆ ಕಾಟನ್ ಥ್ರೆಡ್ನ ಪೋಣಿಸಿ ಈ ಥರ ಒಂದು ನಾಟ್ನ ಹಾಕಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಸಣ್ಣ ನಾರ್ಮಲ್ ನೀಡಲ್ಗೆ ಕಾಟನ್ ಥ್ರೆಡ್ನ ಪೋಣಿಸಿ ಒಂದು ನಾಟ್ ಹಾಕಿ ಇಟ್ಕೊಂಡಿದ್ದೀನಿ. ಇದು ಕೂಡ ಯೂಸ್ ಆಗುತ್ತೆ ಈ ಥ್ರೆಡ್, ಈ ಡಿಸೈನ್ ಹಾಕಲಿಕ್ಕೆ. ಓಕೆ, ಸ್ಟಾರ್ಟ್ ಮಾಡ್ಕೊಳ್ಳೋಣ ಡಿಸೈನ್ನ. ಮೊದಲು ಈ ನೀಡಲ್ನ ಚುಚ್ಕೊಂಡು ಈ ಥ್ರೆಡ್ನ ಹೊರಗಡೆ ತಂದು ಒಂದು ಇಷ್ಟು ಉದ್ದ ಇರಲಿ ಲೆಂತು ನೋಡಿ ಕಟ್ ಮಾಡ್ಕೊಳ್ಳಿ. ಕಟ್ ಮಾಡಿ ಒಂದು ನಾಟ್ನ ಮಾಡ್ಕೋಬೇಕು, ಅಂದರೆ ಗಂಟು ಕಟ್ಕೊಳ್ಳಿ ಟೈಟಾಗಿ. ಓಕೆ, ನೀಟಾಗಿ ಒಂದು ಗಂಟು ಕಟ್ಕೋಬೇಕು. ನೋಡಿ, ಈ ಥರ ಮಾಡ್ಕೊಳ್ಳಿ. ಪಕ್ಕದಲ್ಲೇ ಮತ್ತೊಂದು ಮಾಡ್ಕೋಬೇಕು. ಫುಲ್ ಹತ್ರನೇ ಬರಬೇಕು. ನೋಡಿ, ಇಷ್ಟೇ ಒಂದು ಪಾಯಿಂಟ್ ಡಿಸ್ಟೆನ್ಸಲ್ಲಿ ನೀಡಲ್ನ ಚುಚ್ಕೊಂಡು ಈ ಥ್ರೆಡ್ನ ಕೂಡ ಮೇಲ್ ತಗೊಂಡು ಬಂದು ನೋಡಿ, ಇದನ್ನು ಹೊರಗಡೆ ತಂದು ಲಾಕ್ನ ಮಾಡ್ಕೋತೀನಿ. ಲಾಕ್ ಅಲ್ಲ, ಗಂಟು ಹಾಕ್ಕೋತೀನಿ. ಫಸ್ಟ್ ಒನ್ ಹಾಕಿದ್ನಲ್ಲ, ಅದೇ ಥರ ಹಾಕ್ಕೋತಿದ್ದೀನಿ. ಇಲ್ಲೂ ಕೂಡ ಒಂದು ಗಂಟನ್ನ ಹಾಕ್ಕೋತೀನಿ. ನೋಡಿ, ಈ ಥರ ಬರಬೇಕು.
ಓಕೆ, ಇವಾಗ ನೋಡಿ, ಈ ಕಾಟನ್ ಥ್ರೆಡ್ ಪೋನ್ಸ್ ಇಟ್ಕೊಂಡಿರೋ ನೀಡಲ್ ಇದೆ ಅಲ್ಲ, ಇದನ್ನು ಈ ಥರ ಅಗಲ ಮಾಡಿ ಈ ಕಡೆ ಫಸ್ಟ್ ಒನ್ನಲ್ಲಿ ಇದನ್ನು ಈ ಥರ ಹಾಕ್ಕೊಳ್ಳಿ. ಈ ಥರ ಹಾಕಬೇಕು. ಹಾಕಿ ಒಂದು ಗೋಲ್ಡ್ ಕಲರ್ ಬೀಡನ್ನ ಆ್ಯಡ್ ಮಾಡ್ಕೋತೀನಿ. Small bead, round bead, gold ಕಲರ್ದು. ಓಕೆ, ಇದನ್ನು ಆ್ಯಡ್ ಮಾಡ್ಕೋತೀನಿ. ಹಾಕಿ ನೋಡಿ, ಈ ಥರ ಬರುತ್ತೆ ಒಳಗಡೆ ಅದು. ಓಕೆ, ಇದನ್ನು ಆಯಿತಾ. ಇವಾಗ ನೆಕ್ಸ್ಟು ಮತ್ತು ಈ ಥ್ರೆಡ್ ಇದೆಯಲ್ಲ, ಕಾಟನ್ ಥ್ರೆಡ್ಡು, ಇದನ್ನು ಈ ಕಡೆ ಪಕ್ಕದಲ್ಲಿರೋ ಇನ್ನೊಂದು ಥ್ರೆಡ್ ಇದೆಯಲ್ಲ ಅದರ ಒಳಗಡೆ ಹಾಕಿ ಈ ಥರ ಹಾಕಿ ಈ ನೀಡಲ್ನ ಈ ಬೀಡ್ ಒಳಗಡೆಯಿಂದ ಹೊರಗೆ ತರಬೇಕು. ಥ್ರೆಡ್ನ ಹೊರಗೆ ಬರೋ ಥರ ಮಾಡ್ಕೋಬೇಕು. ನೋಡಿ, ಇನ್ನೊಂದು ಸರಿ ತೋರಿಸ್ತೀನಿ. ಇದನ್ನು ಇದ್ರ ಒಳಗಡೆ ಹಾಕಿ ಈ ಬೀಡ್ ಇದೆಯಲ್ಲ ಇದ್ರ ಒಳಗಿಂದ ಈ ನೀಡಲ್ನ ಹೊರಗಡೆ ತನ್ನಿ. ಈ ಥ್ರೆಡ್ ಕೂಡ ಬರುತ್ತೆ ಅದ್ರ ಜೊತೆಗೆ. ನೋಡಿ ಈ ಥರ. ಓಕೆ, ಈ ಥರ ಬಂತು. ಮತ್ತು ಇವಾಗ ಇದನ್ನು ಮತ್ತೆ ಈ ಸೈಡ್ ಹಾಕ್ಕೊಳ್ಳಿ, ಮತ್ತೆ ಈ ಕಡೆ ಹಾಕ್ಕೋಬೇಕು. ಮತ್ತು ಇವಾಗ ಎರಡು ಬೀಡ್ಗಳನ್ನು ಹಾಕ್ತೀನಿ ಇದಕ್ಕೆ. ಓಕೆ, ಎರಡು ಬೀಡ್ಗಳನ್ನು ಹಾಕಿದ ಮೇಲೆ ಮತ್ತು ಈ ಬೀಡನ್ನ ಇಲ್ಲಿ ಜರುಗಿಸ್ಕೊಂಡ್ಬಿಡಿ. ಈ ಥರ ಮಾಡಿಕೊಂಡ್ರೆ ಇಲ್ಲಿಗೆ ಬರುತ್ತೆ ಈ ಬೀಡ್. ನೋಡಿ, ಈ ಥರ ಬಂತು. ಇವಾಗ ಮತ್ತೆ ಈ ಕಾಟನ್ ಥ್ರೆಡ್ನ ಈಗ ನೆಕ್ಸ್ಟ್ ಪಕ್ಕದಲ್ಲಿದೆಯಲ್ಲ ಥ್ರೆಡ್ಡು, ಅದರ ಒಳಗಡೆ ಹಾಕಿ ಈ ಥರ. ಇವಾಗ ಮತ್ತೆ ಈ ನೀಡಲ್ನ ಈ ಎರಡು ಬೀಡ್ಗಳಿಂದ ಹೊರಗಡೆ ತನ್ನಿ. ನೋಡಿ, ಈ ಥರ ಹಾಕ್ಕೊಳ್ಳಿ. ನೀಡಲ್ನ ಹಾಕಿ ಈ ಥ್ರೆಡ್ನ ಹೊರಗಡೆ ತರಬೇಕು. ಈ ಕಡೆಯಿಂದ ಈ ಕಡೆ ಬರಬೇಕು ಈ ಥ್ರೆಡ್ಡು. ನಿಧಾನಕ್ಕೆ ಮಾಡ್ಕೊಳ್ಳಿ. ನೋಡಿ, ಈ ಥರ ಬಂತು. ಓಕೆ, ಮತ್ತು ಇವಾಗ ನೆಕ್ಸ್ಟು ಈ ಥರ ಬಂದಿದೆಯಲ್ಲ, ಇವಾಗ ಮತ್ತೆ ಈ ಸೈಡು ಕಾಟನ್ ಥ್ರೆಡ್ನ ಹಾಕ್ತೀನಿ. ಮತ್ತೆ ಇದನ್ನು ಇದರೊಳಗಡೆ ಹಾಕ್ಕೋತೀನಿ. ಹಾಕಿ ಇವಾಗ ಮೂರು ಬೀಡ್ಗಳನ್ನು ಹಾಕ್ತೀನಿ. ಸೇಮ್ ಬೀಡು ಮೂರು ಬೀಡನ್ನ ಹಾಕ್ತೀನಿ. ಓಕೆ, ಈ ಮೂರು ಬೀಡ್ಗಳನ್ನು ಇದರೊಳಗೆ ಹಾಕ್ಕೋಬೇಕು. ಮತ್ತೆ ಇದೇ ಥರ ಹಾಕ್ತಾ ಹೋಗಿ. ಓಕೆ, ಅರ್ಥ ಆಯಿತು ಅನ್ಕೋತೀನಿ ಯಾವ ಥರ ಮಾಡ್ಕೋಬೇಕಂತ. ಡಿಸೈನ್ ಮಾತ್ರ ತುಂಬಾ ಗ್ರ್ಯಾಂಡಾಗಿ ಬಂದಿದೆ, ಹಾಗೆ ನೋಡೋಕ್ಕೂ ಕೂಡ ತುಂಬಾ ಚೆನ್ನಾಗಿ ಬಂದಿದೆ. ಫಿನಿಶಿಂಗಲ್ಲಿ ಫಿನಿಶ್ ಆದಮೇಲೆ ನೋಡಿ ತುಂಬಾ ಗ್ರ್ಯಾಂಡ್ ಲುಕ್ ಬರುತ್ತೆ. ಇವಾಗ ಮತ್ತೆ ಈ ಕಾಟನ್ ಥ್ರೆಡ್ನ ಇದರೊಳಗಡೆ ಹಾಕ್ಕೋತೀನಿ. ನೆಕ್ಸ್ಟ್ ಈ ಕಡೆ ಪಕ್ಕದಲ್ಲಿರೋದು. ಇವಾಗ ನೀಡಲ್ನ ಈ ಮೂರು ಬೀಡ್ಗಳ ಒಳಗಡೆಯಿಂದ ಹೊರಗೆ ತರ್ತೀನಿ. ಆವಾಗ ಈ ಕಡೆ ಇರೋ ಥ್ರೆಡ್ ಕೂಡ ಇದ್ರ ಒಳಗಡೆ ಬರುತ್ತೆ ನೋಡಿ, ಈ ಥರ.
ಓಕೆ, ಈ ಥರ ಆಯಿತು. ಇವಾಗ 3 ಸ್ಟೆಪ್ ಬಂತು. ಫಸ್ಟ್ ಸ್ಟೆಪ್ಪು 1 ಬೀಡು, ಸೆಕೆಂಡ್ 2 ಬೀಡು, ನೆಕ್ಸ್ಟ್ ಮತ್ತೆ 3 ಬೀಡ್ಗಳು. ಓಕೆ, ಈ ಥರ ಬರುತ್ತೆ ಒಂದು ಟ್ರಯಾಂಗಲ್ ಶೇಪಲ್ಲಿ. ನೋಡಿ, ಈ ಥರ ಬಂದಿದೆ. ಇವಾಗ ನೆಕ್ಸ್ಟ್ ನೋಡಿ, ನಾನು ಪರ್ಲ್ ಬೀಡನ್ನ ಯೂಸ್ ಮಾಡ್ಕೋತಿದ್ದೀನಿ. ಮೊದಲು ಗೋಲ್ಡ್ ಕಲರ್ ಬೀಡನ್ನ ಹಾಕ್ತೀನಿ. ಮೊದಲು ಈ ಥ್ರೆಡ್ನ ಇದರೊಳಗಡೆ ಹಾಕ್ಕೊಂಡ್ಬಿಡಿ. ಆಮೇಲೆ ಈ ಗೋಲ್ಡ್ ಬೀಡ್ ಹಾಕಿದ ಮೇಲೆ ಒಂದು ವೈಟ್ ಪರ್ಲ್ ಬೀಡು ಇದನ್ನು ಹಾಕ್ತೀನಿ, ಪರ್ಲ್ಸು ಇದನ್ನು ಹಾಕಿ ಇದ್ರ ಒಳಗಡೆ ಬರಬೇಕು ಬೀಡು. ನೋಡಿ, ಈ ಥರ. ಓಕೆ, ಇವಾಗ ನೆಕ್ಸ್ಟು ಈ ಥ್ರೆಡ್ನ ಇದ್ರ ಒಳಗಡೆ ಹಾಕ್ಕೊಳ್ಳಿ. ಇವಾಗ ಪಕ್ಕಕ್ಕಿದೆಲ್ಲ ಥ್ರೆಡ್ಡು ಅದರ ಒಳಗಡೆ ಹಾಕಿ ಇಲ್ಲಿ ಒಂದು ಬೀಡನ್ನ ಆ್ಯಡ್ ಮಾಡ್ಕೋತೀನಿ, ಗೋಲ್ಡ್ ಕಲರ್ ಒಂದೇ ಬೀಡು. ಓಕೆ, ಈ ಬೀಡನ್ನ ಆ್ಯಡ್ ಮಾಡ್ಕೊಂಡ್ಮೇಲೆ ಇವಾಗ ನೋಡಿ, ಮತ್ತು ಇದರೊಳಗಡೆನೇ ಹಾಕ್ತೀನಿ ಥ್ರೆಡ್ನ, ನಾನು ಇಲ್ಲೇ ಹಾಕ್ಕೋತೀನಿ. ಹಾಕಿ ಇವಾಗ ನೋಡಿ, ಈ ವೈಟ್ ಬೀಡಲ್ಲಿ ಮಾತ್ರ ನೀಡಲ್ನ ಹಾಕಿ ಥ್ರೆಡ್ನ ಹೊರಗಡೆ ತರ್ತೀನಿ. ವೈಟ್ ಬೀಡಲ್ಲಿ ಮಾತ್ರ ಹಾಕಬೇಕು, ಈ ಥರ ಬರುತ್ತೆ ನೋಡಿ. ಇವಾಗ ಈ ಎರಡು ಥ್ರೆಡ್ನ ಸೇರಿ ಒಂದು ಗಂಟನ್ನ ಕಟ್ಕೊಳ್ಳಿ. ತುಂಬಾ ನೀಟಾಗಿ ಬಂದಿದೆ ಫ್ರೆಂಡ್ಸ್ ಡಿಸೈನು. ಇದಕ್ಕೆ ಕುಚ್ಚೆಲ್ಲ ಕಟ್ಟಿದ ಮೇಲೆ ತುಂಬಾ ಚೆನ್ನಾಗಿ ಕಾಣಿಸುತ್ತೆ ಡಿಸೈನ್ ಕೂಡ. ನೋಡಿ, ಈ ಥರ ಒಂದು ಗಂಟನ್ನ ಹಾಕ್ಕೊಳ್ಳಿ, ಟೈಟಾಗಿ ಮಾಡ್ಕೋಬೇಕು. ನೋಡಿ, ಈ ಥರ ಮಾಡ್ಕೊಂಡ್ಮೇಲೆ ಇವಾಗ ಕುಚ್ಚು ಕಟ್ಟಲಿಕ್ಕೆ ಥ್ರೆಡ್ನ ಮಾಡ್ಕೊಳ್ಳೋಣ. ಇದೇ ಥರ ನಾವು 1 ಇಂಚು 2 ಇಂಚು ಡಿಫ್ರೆನ್ಸಲ್ಲಿ ಫುಲ್ ಸ್ಯಾರಿನ ಮಾಡ್ಕೊಂಡು ಹೋಗಿ ಲಾಸ್ಟಲ್ಲಿ ಕುಚ್ಚನ್ನ ಕಟ್ಕೋಬೋದು. ಇವಾಗ ಕುಚ್ಚು ಮಾಡಲಿಕ್ಕೆ ಥ್ರೆಡ್ನ ಸುತ್ಕೋತಿದ್ದೀನಿ ನೋಡಿ, ನಾನು ಒಂದು 100 ಟೈಮ್ಸ್ ಸುತ್ಕೋತೀನಿ. ಓಕೆ, ಈ ಥರ ಒಂದು 100 ಟೈಮ್ಸ್ ಸುತ್ಕೊಂಡ್ಮೇಲೆ ಥ್ರೆಡ್ನ ಟೈಟಾಗಿ ಇಟ್ಕೊಂಡು ಕಟ್ ಮಾಡ್ಕೋತೀನಿ. ಓಕೆ, ಕಟ್ ಮಾಡ್ಕೊಳ್ಳಿ. ಇದನ್ನು ನಾರ್ಮಲ್ ನೀಡಲು ದೊಡ್ಡ ಸೈಜ್ ತಗೊಳ್ಳಿ ಸ್ವಲ್ಪ. ನೋಡಿ, ಈ ಥರ ನೀಡಲ್ನಲ್ಲಿ ಇದನ್ನು ಹಾಕ್ತೀನಿ. ಇದರಲ್ಲಿ ಪೋಣಿಸ್ಕೋಬೇಕು ಈ ಥ್ರೆಡ್ನ.
ಓಕೆ, ಇದರಲ್ಲಿ ಪೋಣಿಸಿ ಇಟ್ಕೊಂಡಿದ್ದೀನಿ. ಹಾಗೆ ನೋಡಿ, ಕುಚ್ಚು ಹಾಕಲಿಕ್ಕೆ ಒಂದು ನಾರ್ಮಲ್ ಸ್ಮಾಲ್ ಸೈಜ್ ನೀಡಲ್ಗೆ ಜರಿ ಥ್ರೆಡ್ನ ಎರಡೆಳೆ ಪೋಣಿಸಿ ಇಟ್ಕೊಂಡಿದ್ದೀನಿ. ನೋಡಿ, ಇದನ್ನು ಕುಚ್ಚು ರೆಡಿ ಮಾಡಿದ್ವಲ್ಲ, ಇಲ್ಲಿ ವೈಟ್ ಬೀಡ್ ಕೆಳಗಡೆ ಗ್ಯಾಪ್ ಇದೆಯಲ್ಲ, ಅಲ್ಲಿ ಈ ನೀಡಲ್ನ ಹಾಕಿ ಥ್ರೆಡ್ನ ಇದನ್ನು ಹೊರಗಡೆ ತಂದು ಕುಚ್ಚನ್ನ ಕಟ್ಕೋಬೇಕು. ಲೆಂತ್ ನಮಗೆ ಎಷ್ಟು ಬೇಕೋ ನೋಡಿ, ಅಂದರೆ ಉದ್ದ ನಮಗೆ ಎಷ್ಟು ಬೇಕೋ ಅಷ್ಟು ನೋಡಿ ಇಟ್ಕೊಳ್ಳಿ. ಇವಾಗ ಜರಿ ಥ್ರೆಡ್ಡಿಂದ ಕುಚ್ಚನ್ನ ಕಟ್ಕೋಬೇಕು. ಮೊದಲು ಬ್ಯಾಕ್ ಸೈಡಿಂದ ನೀಡಲ್ನ ಹಾಕಿ ಮುಂದ್ಗಡೆ ತನ್ನಿ ನೀಡಲ್ನ. ಜರಿ ಥ್ರೆಡ್ನ ಸ್ವಲ್ಪ ಬ್ಯಾಕ್ ಸೈಡ್ ಸ್ವಲ್ಪ ಉಳಿಸ್ಕೊಡ್ಬೇಕು. ಇವಾಗ ನೋಡಿ, ಈ ಥರ ಒಂದು ನಾಟ್ ಮಾಡ್ಕೊತೀನಿ. ಈ ಥರ ಒಂದು ಲಾಕ್ ಮಾಡ್ಕೊಂಡ್ಬಿಟ್ರೆ ಬಿಚ್ಕೊಳ್ಳೋದಿಲ್ಲ. ಇವಾಗ ಒಂದು 2ರಿಂದ 3 ಸಾರಿ ಅಥವಾ 3ರಿಂದ 4 ಸಾರಿ ಜರಿ ಥ್ರೆಡ್ನ ಸುತ್ಕೊಳ್ಳಿ. ಈ ಥರ ಜರಿ ಥ್ರೆಡ್ನ ಸುತ್ತಕೊಂಡು ಬ್ಯಾಕ್ ಸೈಡ್ಗೆ ತಿರುಗಿಸ್ಕೊಳ್ಳಿ. ಬ್ಯಾಕ್ ಸೈಡಿಂದ ನೀಡಲ್ನ ತಳಗಡೆ ತನ್ನಿ. ಕೆಳಗಡೆ ತಂದು ಥ್ರೆಡ್ನ ಕಟ್ ಮಾಡ್ಕೋಬೇಕು. ಜರಿ ಥ್ರೆಡ್ನ ಕಟ್ ಮಾಡಿಕೊಂಡು ಇವಾಗ ಕುಚ್ಚನ್ನ ನೋಡಿ ಸಮವಾಗಿ ಇಟ್ಕೊಂಡು ನಮಗೆ ಎಷ್ಟು ಉದ್ದ ಬೇಕೋ ನೋಡಿ ಕರೆಕ್ಟಾಗಿ ಕಟ್ ಮಾಡ್ಕೊಳ್ಳಿ. ನೋಡಿ, ಈ ಥರ ಬಂದಿದೆ. ಇಲ್ಲಿ ಇನ್ನೂ ನಾನು ಹಾಕಿ ತೋರಿಸ್ತೀನಿ ನೋಡಿ ಯಾವ ಥರ ಕಾಣಿಸ್ತಿದೆ ಅಂತ. ಓಕೆ, ಈ ಥರ ಬಂದಿದೆ ನೋಡಿ. ಇಲ್ಲಿ ನಾವು ನಮಗೆ ಎಷ್ಟು ಡಿಸ್ಟೆನ್ಸ್ ಬೇಕೋ ನೋಡಿ, ಹತ್ರ ಹತ್ರ ಬೇಕಂದರೆ ಹತ್ರ ಮಾಡ್ಕೋಬೋದು. ನಾನು ಈ ಥರ ಮಾಡ್ಕೊಂಡಿದ್ದೀನಿ ನೋಡಿ, ಒಂದು 5 ಹಾಕಿ ತೋರಿಸ್ತಿದ್ದೀನಿ. ತುಂಬಾ ಚೆನ್ನಾಗಿ ಬಂದಿದೆ. ನೀವು ಕೂಡ ನಿಮ್ಮ ಸ್ಯಾರಿಗೆ ಹಾಕಿ ನೋಡಿ, ತುಂಬಾ ಲುಕ್ ಬರುತ್ತೆ. ಕ್ರೋಶ ಬರದೇ ಇರೋರು ಈ ಥರ ಡಿಸೈನ್ಸ್ಗಳನ್ನು ಟ್ರೈ ಮಾಡಿ, ತುಂಬಾ ಚೆನ್ನಾಗಿ ಕಾಣಿಸುತ್ತೆ ಫ್ರೆಂಡ್ಸ್. ಹಾಗೆ ಹಾಕೋಕ್ಕೂ ಕೂಡ ಈಸಿಯಾಗಿರುತ್ತೆ. ಡಿಸೈನ್ ಮಾತ್ರ ತುಂಬಾ ಲುಕ್ ಅನಿಸಿತು ನನಗೆ ಪರ್ಸ್ನಲಿ ತುಂಬ ಇಷ್ಟ ಆಯಿತು. ನಿಮಗೂ ಇಷ್ಟ ಆಯಿತು ಅನ್ಕೋತೀನಿ. ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಹಾಗೆ ಫ್ರೆಂಡ್ಸ್ಗಳಿಗೆ ಶೇರ್ ಮಾಡಿ. ಡಿಸೈನ್ ಹೇಗಿದೆ ಅಂತ ನನಗೆ ಕಮೆಂಟ್ ಮುಖಾಂತರ ತಿಳಿಸಿ. ಈ ಡಿಸೈನ್ಗೆ ಒಂದು 300ರಿಂದ 350ವರೆಗೂ ಚಾರ್ಜ್ ಮಾಡ್ಕೋಬೋದು ಫ್ರೆಂಡ್ಸ್. ಇಷ್ಟೇ ಅಂತ ಕೂಡ ಹೇಳೋಕ್ಕಾಗಲ್ಲ, ಹೆಚ್ಚು ಮಾಡ್ಕೋಬೋದು, ಕಡಿಮೆ ಕೂಡ ಮಾಡ್ಕೋಬೋದು, ನಮ್ಮ ಪ್ಲೇಸ್ ಮೇಲೆ ಡಿಪೆಂಡ್ ಆಗಿರುತ್ತೆ. ಬಿಗಿನರ್ಸ್ ಕೂಡ ಕ್ರೋಶ ಬರದೇ ಇರೋರು ಈ ಥರ ಡಿಸೈನ್ಗಳನ್ನು ಬೇಗನೆ ಈಸಿಯಾಗಿ ಹಾಕೋಬೋದು ಫ್ರೆಂಡ್ಸ್. ಹಾಗಾಗಿ ನೀವು ಕೂಡ ಟ್ರೈ ಮಾಡಿ. ಡಿಸೈನ್ನ ಕಂಪ್ಲೀಟ್ ಆದಮೇಲೆ ತುಂಬಾ ಚೆನ್ನಾಗಿ ಕಾಣಿಸ್ತಿತ್ತು ಫ್ರೆಂಡ್ಸ್ ಡಿಸೈನು. ಈ ವಿಡಿಯೋನ ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ ಆಲ್ ಅನ್ನೋ ಆಪ್ಷನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ನಾನು ವಿಡಿಯೋ ಹಾಕಿದ ತಕ್ಷಣ ಮೊದಲು ನಿಮಗೆ ನೋಟಿಫಿಕೇಷನ್ ಬಂದು ತಲುಪುತ್ತೆ.
ಇದಕ್ಕೆ ಈ ಥರ ರಿಂಗ್ ಬೀಡ್ಗಳನ್ನು ಯೂಸ್ ಮಾಡ್ತಿದ್ದೀನಿ. ಹಾಗೆ 150 ಕುಚ್ಚನ್ನ ತೊಗೊಂಡಿದ್ದೀನಿ, ರೆಡಿ ಮಾಡ್ಕೊಂಡಿದ್ದೀನಿ. ಅದನ್ನು ಸ್ವಲ್ಪ ಚೂಪಾಗಿ ಮಾಡ್ಕೋಬೇಕು. ಹಾಗೆ ಒಂದು ಕ್ರೋಶ ನೀಡಲ್ ತೊಗೊಂಡಿದ್ದೀನಿ. ನಾರ್ಮಲ್ ನೀಡಲ್ಗೆ ಎರಡೆಳೆ ಜರಿ ಥ್ರೆಡ್ನ ಪೋಣಿಸಿ ಇಟ್ಕೊಂಡಿದ್ದೀನಿ ಫ್ರೆಂಡ್ಸ್.
ಹಾಗೆ ಕಟ್ ಮಾಡಲಿಕ್ಕೆ ಸೀಸರ್. ಈ ಥರ ಬೀಡ್ಸ್ ಯೂಸ್ ಮಾಡಿ ನಾನು ತೋರಿಸ್ತಾ ಇದ್ದೀನಿ. ತುಂಬಾ ಚೆನ್ನಾಗಿದೆ ಫ್ರೆಂಡ್ಸ್. ಮೊದಲು ಕ್ರೋಶ ನೀಡಲಿಂದ ಒಂದು ಹೋಲ್ ಹಾಕ್ಕೋಬೇಕು ಸೀರೆಗೆ. ಮೊದಲೇ ನಾವು ನಮಗೆ ಎಷ್ಟು ಅಂತರ ಬೇಕೋ ನೋಡಿ ಕುಚ್ಚಿಗೆ ನಾವು ಮಾರ್ಕ್ ಮಾಡಿ ಇಟ್ಕೊಂಡಿರಬೇಕು. ನಾನಿಲ್ಲಿ ಒಂದು ತೋರಿಸ್ತಿದ್ದೀನಲ್ಲ, ನೀವು ಸೀರೆಗೆ ಹಾಕ್ತಾಯಿದ್ದರೆ ನಿಮಗೆ ಎಷ್ಟು ಡಿಸ್ಟೆನ್ಸ್ ಬೇಕೋ ನೋಡಿ ಮಾರ್ಕ್ನ ಮಾಡಿಟ್ಕೊಳ್ಳಿ. ಓಕೆ, ಕ್ರೋಶ ನೀಡಲ್ನ ಹಾಕಿ ಒಂದು ಹೋಲ್ನ ಮಾಡ್ಕೊಂಡಿದ್ದೀನಿ. ಒಂದು 2 ಬೊಟ್ಟಿನಷ್ಟು ಡಿಸ್ಟೆನ್ಸ್ ಇದ್ದರೆ ಸಾಕು. ಇವಾಗ ಆ ಹೋಲ್ನಿಂದ ಕೆಳಗಡೆಯಿಂದ ಈ ಚೂಪಾಗಿರೋ ತುದಿ ಇದೆಯಲ್ಲ ಅದನ್ನು ಹೊರಗಡೆ ತರಬೇಕು. ಈ ಥರ ಕುಚ್ಚಿನ ತುದಿ ಇದೆಯಲ್ಲ ಚೂಪಾಗಿ ಮಾಡ್ಕೋಬೇಕು. ಜಾಸ್ತಿ ಅಗಲ ಮಾಡ್ಕೋಬೇಡಿ. ಅಗಲ ಮಾಡಿಕೊಂಡ್ರೆ ಈ ಥರ ಮಾಡ್ಕೊಳ್ಳೋಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ. ಈ ಕುಚ್ಚಿಗೆ ಸ್ವಲ್ಪ ಉದ್ದನೇ ಬೇಕಾಗುತ್ತೆ. ಸ್ವಲ್ಪ ಡಿಫ್ರೆಂಟ್ ಆಗಿದೆ ಡಿಸೈನು. ಜಾಸ್ತಿ ಉದ್ದ ಬಿಟ್ಕೊಳ್ಳಿ ಸ್ವಲ್ಪ. ನೋಡಿ, ಈ ಥರ ಇಷ್ಟು ಬಿಟ್ಕೊಳ್ಳಿ. ಇವಾಗ ಇದನ್ನು ಸಮವಾಗಿ ಇಟ್ಕೊಳ್ಳಿ. ಪೋಣ್ಸಿರೋ ಜರಿ ಥ್ರೆಡ್ನ ಬ್ಯಾಕ್ ಸೈಡಿಂದ ಹಿಂದ್ಗಡೆಯಿಂದ ನೀಡಲ್ನ ಚುಚ್ಚಿ ಮೇಲೆ ತನ್ನಿ. ಇವಾಗ ನೋಡಿ, ಹೂ ಕಟ್ತೀವಲ್ಲ ಆ ಥರ ಒಂದು ಗಂಟನ್ನ ಮಾಡ್ಕೊಳ್ಳಿ. ಇದಾದಮೇಲೆ ಒಂದು 2ರಿಂದ 3 ಸಾರಿ ಜರಿ ಥ್ರೆಡ್ನ ಸುತ್ಕೋಬೇಕು. ಸುತ್ಕೊಂಡು ಇವಾಗ ನೋಡಿ, ಮಿಡಲ್ನಲ್ಲಿ ಬರೋ ಥರ ಈ ಜರಿ ಥ್ರೆಡ್ನ ನೀಡಲ್ನ ಹೊರಗಡೆ ತನ್ನಿ. ಈ ಥರ ಎರಡು ಭಾಗದ ಮಧ್ಯದಲ್ಲಿ ಬರಬೇಕು ಇದು ನೀಡಲು ಈ ಥರ. ಇವಾಗ ಇದರಲ್ಲಿ ಈ ರಿಂಗ್ ಬೀಡನ್ನ ಹಾಕಬೇಕು. ರಿಂಗ್ ಬೀಡ್ಗೆ ಎರಡು ಸೈಡ್ ಹೋಲ್ ಇರುತ್ತೆ ನೋಡಿ. ಈ ಥರ ಹೋಲ್ನ ಮಾಡ್ಕೊಳ್ಳಿ. ಹೋಲ್ನ ಮಾಡಿ ಹೊರಗಡೆ ತನ್ನಿ ಜರಿ ಥ್ರೆಡ್ನ. ಓಕೆ, ಈ ಥರ ಹೋಲ್ನಿಂದ ಹೊರಗಡೆ ಬರಬೇಕು. ಓಕೆ, ನೋಡಿ, ಈ ಥರ ಹೊರಗಡೆ ತಂದಮೇಲೆ ಇದನ್ನು ಈ ಥರ ಟೈಟಾಗಿ ಇಟ್ಕೊಳ್ಳಿ. ಈ ಮೇಲ್ಗಡೆ ಭಾಗನ ಈ ಥರ ಮಾಡಿ. ಈಗ ಎರಡೂ ಕಡೆಯಿಂದ ಟೈಟಾಗಿ ಇಟ್ಕೊಂಡು ಇಲ್ಲಿ ಕೆಳಗಡೆ ಜರಿ ಥ್ರೆಡ್ನ ಸುತ್ಕೊಳ್ಳಿ. ಈ ಥರ ಸುತ್ಕೋಬೇಕು. ಸುತ್ಕೊಂಡು ಬ್ಯಾಕ್ ಸೈಡಿಂದ ಒಂದು ಈ ಥರ ನೀಡಲ್ನ ಚುಚ್ಚಿ ಜರಿ ಥ್ರೆಡ್ನ ಹೊರಗಡೆ ತನ್ನಿ. ಆಮೇಲೆ ಒಂದು ಲಾಕ್ ಥರ ಮಾಡ್ಕೊಂಡ್ಬಿಡಿ, ಹೂ ಕಟ್ತೀವಲ್ಲ ಆ ಥರ. ಇವಾಗ ನೋಡಿ, ಈ ರಿಂಗ್ ಬೀಡಲ್ಲಿ ಸೈಡಲ್ಲಿ ಸ್ವಲ್ಪ ಗ್ಯಾಪ್ ಇದೆಯಲ್ಲ, ಅಲ್ಲಿಂದ ನೀಡಲ್ನ ತಗೊಳ್ಳಿ. ಈ ಥರ ತಗೊಂಡು ನೆಕ್ಸ್ಟ್ ಈ ಸೈಡಿಂದ ಕೆಳಗಡೆ ತಗೊಂಡೋಗಿ ನೀಡಲ್ನ ಈ ಥರ ಟೈಟಾಗಿ ಮಾಡ್ಕೊಳ್ಳಿ. ಓಕೆ, ನೋಡಿ ಈ ಥರ ಟೈಟಾಗಿ ಮಾಡ್ಕೋಬೇಕು. ಸೇಮ್ ಇದೇ ಥರ ಒಂದು 4ರಿಂದ 5 ಸಾರಿ ಮಾಡಿಕೊಂಡು ಹಾಗೆ ಒಂದು ನಾಟ್ನ ಕೂಡ ಮಾಡ್ಕೊಳ್ಳಿ. ತುಂಬಾ ಈಸಿ ಆಗಿದೆ ಫ್ರೆಂಡ್ಸ್, ಡಿಫ್ರೆಂಟ್ ಆಗಿದೆ ಡಿಸೈನ್ ಕೂಡ. ಫುಲ್ ಸ್ಯಾರಿಗೆ ಹಾಕಿದರೆ ಚೆನ್ನಾಗಿ ಕಾಣಿಸುತ್ತೆ. ನೋಡಿ, ಈ ಥರ ಒಂದು ಲಾಕ್ನ ಮಾಡ್ಕೋತೀನಿ. ಇಲ್ಲಿ ಸ್ವಲ್ಪ ಜರಿ ಥ್ರೆಡ್ನ ಹಾಗೆ ಬಿಟ್ಟಿದ್ದೀನಿ. ಕೆಳಗಡೆಯಿಂದ ನೀಡಲ್ನ ತಂದು ಅದರ ಒಳಗಡೆಯಿಂದ ಈ ಥರ ಎಳ್ಕೋಬೇಕು. ಅವಾಗ ಅದು ಸ್ವಲ್ಪ ಲಾಕ್ ಆಗುತ್ತೆ. ನೋಡಿ, ಈ ಥರ ಲಾಕ್ ಆಗುತ್ತೆ. ತುಂಬಾ ಚೆನ್ನಾಗಿ ಬರುತ್ತೆ ಫ್ರೆಂಡ್ಸ್ ಈ ಡಿಸೈನು. ಡಬಲ್ ಕಲರ್ನಲ್ಲಿ ಮಾಡ್ಕೊಳ್ಳಿ, ಇನ್ನೂ ಚೆನ್ನಾಗಿ ಕಾಣಿಸುತ್ತೆ. ಇವಾಗ ಬ್ಯಾಕ್ ಸೈಡಿಂದ ನೀಡಲ್ನ ಕೆಳಗಡೆ ತರ್ತೀನಿ. ನೋಡಿ, ಈ ಥರ ಕೆಳಗಡೆ ತಂದು ಜರಿ ಥ್ರೆಡ್ನ ಕಟ್ ಮಾಡ್ಕೋತೀನಿ. ಇವಾಗ kuchu ನೋಡಿ, ನಮಗೆ ಎಷ್ಟು ಬೇಕೋ ಉದ್ದ ನೋಡಿ ಸಮವಾಗಿ ಇಟ್ಕೊಂಡು ಕಟ್ ಮಾಡ್ಕೋಬೇಕು. ಎಷ್ಟು ಉದ್ದ ಬೇಕೋ ನೋಡಿ ಕಟ್ ಮಾಡ್ಕೊಳ್ಳಿ. ನೋಡಿ, ಈ ಥರ ಬಂದಿದೆ ಡಿಸೈನು. ತುಂಬಾ ಚೆನ್ನಾಗಿ ಬಂದಿದೆ ಫ್ರೆಂಡ್ಸ್ ಡಿಸೈನ್ ಕೂಡ. ನಿಮಗೂ ಕೂಡ ಇಷ್ಟ ಆಯಿತು ಅನ್ಕೋತೀನಿ. ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಹಾಗೆ ಫ್ರೆಂಡ್ಸ್ಗಳಿಗೆ ಶೇರ್ ಮಾಡಿ. ನೀವು ಮಾರ್ಕ್ನ ಮಾಡಿಕೊಂಡು ಫುಲ್ ಸ್ಯಾರಿನ ಕಂಟಿನ್ಯೂ ಮಾಡ್ಕೋಬೋದು. ನೋಡಿ, ಇದೇ ಥರ ಸೇಮ್ ಮತ್ತೊಂದು ಹಾಕಿದ್ದೀನಿ ಪಕ್ಕದಲ್ಲೇ. ಇದಕ್ಕೆ ನಾನು ಥ್ರೆಡ್ನ ಸ್ವಲ್ಪ ಕಡಿಮೆ ತೊಗೊಂಡಿದ್ದೀನಿ. ಫಸ್ಟ್ ಕುಚ್ಚಿಗೆ 150 ಎಳೆ ತೊಗೊಂಡಿದ್ದೆ, ಇದಕ್ಕೆ 130 ಎಳೆ ತೊಗೊಂಡಿದ್ದೀನಿ. ನಿಮಗೆ ಯಾವ ಥರ ಬೇಕೋ ನೋಡಿ ಕಟ್ಕೋಬೋದು. ಈ ಡಿಸೈನ್ಗೆ 300ರಿಂದ 350ವರೆಗೂ ಚಾರ್ಜ್ ಮಾಡ್ಕೋಬೋದು. ಯಾಕಂದರೆ ಇದು ಸ್ವಲ್ಪ ಪ್ರೊಸೆಸ್ ಜಾಸ್ತಿ ಇರೋದ್ರಿಂದ 250 ಅಂದರೆ ಸ್ವಲ್ಪ ಕಡಿಮೆ ಆಗುತ್ತೆ. ಸ್ವಲ್ಪ ಅದಕ್ಕೆ 300ರಿಂದ 350ವರೆಗೂ ಚಾರ್ಜ್ ಮಾಡ್ಕೋಬೋದು. ಹಾಗೆ ನಿಮ್ಮ ಪ್ಲೇಸ್ ಮೇಲೆ ಕೂಡ ಡಿಪೆಂಡ್ ಇರುತ್ತೆ, ಇಷ್ಟೇ ಅಂತ ಕೂಡ ಹೇಳೋಕ್ಕಾಗಲ್ಲ, ಹೆಚ್ಚು ಕಮ್ಮಿ ಕೂಡ ಮಾಡ್ಕೋಬೋದು. ಈ ಡಿಸೈನ್ ಹೇಗೆ ಅನಿಸ್ತು ಅಂತ ನನಗೆ ಕಮೆಂಟ್ ಮುಖಾಂತರ ತಿಳಿಸಿ. ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ನೀವು ಕೂಡ ಟ್ರೈ ಮಾಡಿ. ಈ ವಿಡಿಯೋನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ ಆಲ್ ಅನ್ನೋ ಆಪ್ಷನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ನಾನು ವಿಡಿಯೋ ಹಾಕಿದ ತಕ್ಷಣ ಮೊದಲು ನಿಮಗೆ ನೋಟಿಫಿಕೇಷನ್ ಬಂದು ತಲುಪುತ್ತೆ. ಕ್ರೋಶ ಬರದೇ ಇರೋರು ಈ ಥರ ಡಿಸೈನ್ಗಳನ್ನು ಟ್ರೈ ಮಾಡ್ಬೋದು ಫ್ರೆಂಡ್ಸ್. ತುಂಬಾ ಈಸಿಯಾಗಿ ಹಾಕೋಬೋದು, ಹಾಗೆ ಬೇಗನೆ ಒಂದು ಸೀರೆನ ಕಂಪ್ಲೀಟ್ ಮಾಡ್ಕೋಬೋದು, ಹಾಗೆ ಗ್ರ್ಯಾಂಡ್ ಲುಕ್ ಬರುತ್ತೆ. Thank you friends, thank you for watching.
ಇವತ್ತಿನ ವಿಡಿಯೋದಲ್ಲಿ ಪರ್ಲ್ಸ್ ಬೀಡ್ಸ್ಗಳನ್ನು ಯೂಸ್ ಮಾಡಿ ಹಾಗೆ ಗೋಲ್ಡ್ ಕಲರ್ ಮೀಡಿಯಮ್ ಸೈಜ್ ಬೀಡ್ಸ್ಗಳನ್ನು ಯೂಸ್ ಮಾಡಿ ಡಿಫ್ರೆಂಟ್ ಆಗಿರೋ ಕುಚ್ಚನ್ನ ತೋರಿಸ್ತಾ ಇದ್ದೀನಿ. ತುಂಬಾ ಚೆನ್ನಾಗಿದೆ ಡಿಸೈನು. ವಿಡಿಯೋನ ಸ್ಕಿಪ್ ಮಾಡಬೇಡಿ, ಕೊನೆವರೆಗೂ ನೋಡಿ. ಈ ಥರ ನಾರ್ಮಲ್ ನೀಡಲ್ಗೆ ಆರೆಳೆ ದಾರನ ಪೋಣಿಸಿಟ್ಕೊಂಡಿದ್ದೀನಿ. ಹಾಗೆ ಇದಕ್ಕೆ ನಾನು ಒಂದು ಸ್ಮಾಲ್ ನಾರ್ಮಲ್ ನೀಡಲ್ಗೆ ಕಾಟನ್ ಥ್ರೆಡ್ನ ಪೋಣಿಸಿದ್ದೀನಿ. ಅದಕ್ಕೆ ಒಂದು ಗಂಟನ್ನ ಹಾಕಿ ಇಟ್ಕೊಂಡಿದ್ದೀನಿ, ಅಂದರೆ ಒಂದು ನಾಟ್ ಮಾಡ್ಕೊಂಡಿದ್ದೀನಿ. ಈ ಥರ ಶೇಪಲ್ಲಿ ಬರಬೇಕು ಹಾಗಾಗಿ. ಓಕೆ ಫ್ರೆಂಡ್ಸ್, ಸ್ಟಾರ್ಟ್ ಮಾಡ್ಕೊಳ್ಳೋಣ. ಮೊದಲು ನೀಡಲ್ನ ಚುಚ್ಕೊಂಡು ಈ ಆರೆಳೆ ದಾರನ ಮೇಲೆ ತರಬೇಕು. ನೋಡಿ, ಈ ಥರ ಮೇಲೆ ತಂದು ಲೆಂತ್ ನೋಡ್ಕೊಳ್ಳಿ, ಒಂದಿಷ್ಟು ಉದ್ದ ಆದರೆ ಸಾಕು. ಅದನ್ನು ಕಟ್ ಮಾಡ್ಕೊಳ್ಳಿ. ಕಟ್ ಮಾಡಿಕೊಂಡು ಇದನ್ನು ಗಂಟು ಹಾಕ್ಕೋಬೇಕು ಟೈಟಾಗಿ. ಈ ಥರ ಒಂದು ಗಂಟು ಮಾಡ್ಕೊಳ್ಳಿ. ಓಕೆ, ಮತ್ತು ನೆಕ್ಸ್ಟ್ ಪಕ್ಕದಲ್ಲೇ ನೀಡಲ್ನ ಚುಚ್ಕೊಳ್ಳಿ. ಈ ಥರ ಚುಚ್ಕೊಂಡು ಥ್ರೆಡ್ನ ಮೇಲೆ ತರಬೇಕು. ಥ್ರೆಡ್ನ ಮೇಲೆ ತಂದು ಫಸ್ಟ್ ಮಾಡ್ಕೊಂಡಿದ್ವಲ್ಲ ಥ್ರೆಡ್ಡು, ಅದೇ ಸೈಜ್ಗೆ ಇದನ್ನು ಕೂಡ ಕಟ್ ಮಾಡಿಕೊಂಡು ಇದನ್ನು ಕೂಡ ಗಂಟು ಹಾಕ್ಕೊಳ್ಳಿ ಟೈಟಾಗಿ. ಈ ಥರ ಗಂಟು ಹಾಕ್ಕೋಬೇಕು. ಓಕೆ, ಈ ಥರ ಬಂತು, ಸಮವಾಗಿ ಬರಬೇಕು. ಓಕೆ, ಇವಾಗ ನೋಡಿ, ಆ ಸ್ಮಾಲ್ ನೀಡಲ್ಗೆ ಕಾಟನ್ ಥ್ರೆಡ್ನ ಪೋಣಿಸಿದ್ನಲ್ಲ, ಅದನ್ನು ಈ ಥರ ಮಾಡಿಕೊಂಡು ಫಸ್ಟ್ ಥ್ರೆಡ್ಗೆ, ಈ ಥ್ರೆಡ್ಗೆ ಒಳಗಡೆ ಇದನ್ನು ಈ ಥರ ಹಾಕಬೇಕು. ಹಾಕಿ ಇದಕ್ಕೆ ಒಂದು ಬೀಡನ್ನ ಪೋಣಿಸ್ಕೋತೀನಿ. ನೋಡಿ, ಈ ಬೀಡನ್ನ ಹಾಕಿ ಈ ಥರ ಜರುಗಿಸ್ಕೊಂಡ್ರೆ ಅದು ಈ ಥ್ರೆಡ್ನಲ್ಲಿ ಹೋಗುತ್ತೆ. ನೋಡಿ, ಈ ಥರ. ನೆಕ್ಸ್ಟ್ ಮತ್ತೆ ಸೇಮ್ ಇದೇ ಥ್ರೆಡ್ನ ಈಗ ನೆಕ್ಸ್ಟ್ ಖಾಲಿ ಇದೆಯಲ್ಲ ಥ್ರೆಡ್ಡು, ಅದರ ಒಳಗಡೆ ಹಾಕಬೇಕು. ಇವಾಗ ನೀಡಲ್ನ ಈ ಬೀಡ್ ಒಳಗಡೆಯಿಂದ ಹೊರಗಡೆ ತೆಗಿಬೇಕು. ತೆಗೆದ್ರೆ ಈ ಥ್ರೆಡ್ ಕೂಡ ಇದರಿಂದ ಹೊರಗಡೆ ಬರುತ್ತೆ. ಓಕೆ, ನೋಡಿ ಈ ಥರ. ಓಕೆ, ಮತ್ತೆ ನೆಕ್ಸ್ಟ್ ಮತ್ತೆ ಕಾಟನ್ ಥ್ರೆಡ್ನ ಈ ಕಡೆ ಮತ್ತೆ ಹಾಕಿ ಇದರ ಒಳಗಡೆ. ಇವಾಗ ಒಂದು ಮೀಡಿಯಮ್ ಸೈಜ್ದು ಗೋಲ್ಡ್ ಕಲರ್ ಬೀಡನ್ನ ಆ್ಯಡ್ ಮಾಡ್ತೀನಿ ಇದಕ್ಕೆ.
ಓಕೆ, ಇದಕ್ಕೆ ಹಾಕಿ ಹಾಕಿ ಇದನ್ನು ಕೂಡ ಇದರ ಒಳಗಡೆ ಬರುತ್ತೆ ಈ ಥರ ಮಾಡಿಕೊಂಡ್ರೆ. ಇವಾಗ ನೆಕ್ಸ್ಟು ಈ ಕಡೆ ಮತ್ತೆ ನಾವು ಕಾಟನ್ ಥ್ರೆಡ್ನ ಹಾಕ್ಕೋಬೇಕು. ಈ ಥ್ರೆಡ್ನ ಇದಕ್ಕೆ ಹಾಕಿ ಇವಾಗ ನೀಡಲ್ನ ಗೋಲ್ಡ್ ಕಲರ್ ಬೀಡ್ ಇದೆ ಅಲ್ಲ, ಅದರ ಒಳಗಡೆಯಿಂದ ಹೊರಗಡೆ ತನ್ನಿ. ಈ ಥ್ರೆಡ್ ಕೂಡ ಇದರ ಒಳಗಡೆಯಿಂದ ಹೊರಗೆ ಬರಬೇಕು ಈ ಥರ. ನೋಡಿ, ಸೇಮ್ ಇದೇ ಥರ ಮಾಡ್ಕೊಳ್ಳಿ. ಓಕೆ, ಮತ್ತು ನೆಕ್ಸ್ಟು ಮತ್ತೆ ಕಾಟನ್ ಥ್ರೆಡ್ ತಗೊಳ್ಳಿ, ಅದನ್ನು ಈ ಸೈಡು ಹಾಕ್ಕೊಳ್ಳಿ, ಮತ್ತೆ ಇಲ್ಲಿ ಹಾಕ್ಕೋಬೇಕು. ಹಾಕ್ಕೊಂಡು ಮತ್ತೆ ಒಂದು ವೈಟ್ ಬೀಡನ್ನ ಆ್ಯಡ್ ಮಾಡ್ಕೋತೀನಿ. ವೈಟ್ ಬೀಡನ್ನ ಹಾಕಿ ಅದನ್ನು ಈ ಕಡೆ ಜರುಗಿಸ್ಕೋಬೇಕು. ಮತ್ತು ಇವಾಗ ಈ ಸೈಡು ಕಾಟನ್ ಥ್ರೆಡ್ನ ಹಾಕ್ಕೊಳ್ಳಿ. ಹಾಕಿ ಈ ವೈಟ್ ಬೀಡಿಂದ ನೀಡಲ್ನ ಹೊರಗಡೆ ತರಬೇಕು. ಈ ಥರ ಹೊರಗಡೆ ತನ್ನಿ. ನೋಡಿ, ಈ ಶೇಪಲ್ಲಿ ಬರುತ್ತೆ. ತುಂಬಾ ಚೆನ್ನಾಗಿ ಕಾಣಿಸುತ್ತೆ ಫ್ರೆಂಡ್ಸ್ ಡಿಸೈನು. ಈ ಥರ 3 ಬೀಡ್ಗಳನ್ನು ಹಾಕಿದ್ದೀನಿ. ಇದನ್ನು ಇಲ್ಲಿ ನೋಡಿಕೊಂಡು ಟೈಟ್ ಮಾಡ್ಕೊಂಡು ಬಿಡಿ. ಇವಾಗಲೇ ಲಾಸ್ಟಲ್ಲಿ ಗಂಟು ಕಟ್ಕೊಂಡ್ಮೇಲೆ ಮಾಡೋಕ್ಕಾಗಲ್ಲ, ಹಾಗಾಗಿ ಮೊದಲೇ ನೀಟ್ ಮಾಡ್ಕೊಂಡು ಬಿಡಬೇಕು. ಓಕೆ, ಈ ಥರ ಮಾಡ್ಕೊಂಡ್ಮೇಲೆ ಈ ಎರಡೂ ಥ್ರೆಡ್ನ ಸೇರಿ ಒಂದು ಗಂಟನ್ನ ಹಾಕ್ಕೊಳ್ಳಿ ಟೈಟಾಗಿ. ನೋಡಿ, ಈ ಥರ ಒಂದು ಗಂಟನ್ನ ಹಾಕ್ಕೋಬೇಕು. ಓಕೆ, ಒಂದು ಗಂಟು ಹಾಕ್ಕೊಳ್ಳಿ ಈ ಥರ ಟೈಟಾಗಿ. ನೋಡಿ, ಈ ಥರ ಬರುತ್ತೆ. ಇವಾಗ ಸ್ವಲ್ಪ ಎಕ್ಸ್ಟ್ರಾ ಥ್ರೆಡ್ನ ಕಟ್ ಮಾಡ್ಕೋತೀನಿ. ಇದಕ್ಕೆ ಕುಚ್ಚನ್ನ ಕಟ್ಕೋಬೇಕು. ನೋಡಿ, ಕುಚ್ಚು ಹಾಕಲಿಕ್ಕೆ 150 ಎಳೆ ಥ್ರೆಡ್ನ ತಗೊಂಡಿದ್ದೀನಿ. ಮುಂದ್ಗಡೆ ಈ ಥರ ಚೂಪಾಗಿ ಬರಬೇಕು, ಅಂದರೆ ಶಾರ್ಪ್ ಇರಬೇಕು ಈ ಥರ. ನೀವು ಗಮ್ಮಚ್ಚಿ ಮೊದಲೇ ರೆಡಿ ಮಾಡಿ ಇಟ್ಕೊಂಡಿರಬೇಕು. ಅದು ಒಣಗಿದ್ರೆ ಮಾತ್ರ, ಗಟ್ಟಿ ಆದರೆ ಮಾತ್ರ ಹಾಕೋಕ್ಕೆ ಬರುತ್ತೆ. ಮಿದುವಾಗಿದ್ದರೆ ಅದನ್ನು ಸ್ವಲ್ಪ ಹಾಕೋಕ್ಕೆ ಕಷ್ಟ ಆಗುತ್ತೆ. ನೋಡಿ, ಇವಾಗ ಈ ಬೀಡ್ ಕೆಳಗಡೆ ಗ್ಯಾಪ್ ಇದೆಯಲ್ಲ, ಅಲ್ಲಿಂದ ಈ ಚೂಪಾಗಿ ಮಾಡ್ಕೊಂಡಿರ್ತೀವಲ್ಲ, ಇದನ್ನು ಹೊರಗಡೆ ತರಬೇಕು kuchu. ಈ ಎಕ್ಸ್ಟ್ರಾ ಥ್ರೆಡ್ ಇದೆಯಲ್ಲ, ಇದನ್ನು ಒಳಗಡೆ ಮಾಡ್ಕೊಂಡ್ಬಿಡಿ. ಮಿಡಲ್ನಲ್ಲಿ ಮಾಡಿಕೊಂಡ್ರೆ ಕಾಣಿಸೋದಿಲ್ಲ ಕಲರು. ಸೇಮ್ ಇದ್ದರೆ ಏನು ಪರವಾಗಿಲ್ಲ, ಸ್ವಲ್ಪ ಡಿಫ್ರೆಂಟ್ ಇದ್ದರೆ ಕಾಣಿಸುತ್ತಲ್ಲ, ಚೆನ್ನಾಗಿ ಕಾಣಿಸಲ್ಲ. ಹಾಗಾಗಿ ಒಳಗಡೆ ಮಾಡ್ಕೊಂಡು ಬಿಡಬೇಕು. ನೋಡಿ, ಈ ಥರ ಮಾಡಿಕೊಂಡು ಈಗ ಜರಿ ಪೋಣಿಸ್ತೆ ಇಟ್ಕೊಂಡಿರ್ತೀವಲ್ಲ, ಜರಿ ಥ್ರೆಡ್ಡು ನೀಡಲು, ಅದನ್ನು ತಗೊಂಡು ಬ್ಯಾಕ್ ಸೈಡಿಂದ ಚುಚ್ಕೊಳ್ಳಿ.
ಚುಚ್ಕೊಂಡು ಇಲ್ಲಿ ನೋಡಿ ಈ ಥರ ಒಂದು ನಾಟ್ನ ಮಾಡ್ಕೋಬೇಕು. ಈ ನೀಡಲ್ನ ಇದ್ರ ಒಳಗಡೆಯಿಂದ ತಂದರೆ ಲಾಕ್ ಆಗುತ್ತೆ. ಇವಾಗ ಒಂದು 3ರಿಂದ 4 ಸಾರಿ ಜರಿ ಥ್ರೆಡ್ನ ಸುತ್ಕೋಬೇಕು. ಜರಿ ಥ್ರೆಡ್ನ ಸುತ್ಕೊಳ್ಳಿ. ಸುತ್ಕೊಂಡು ಮತ್ತೆ ಕರೆಕ್ಟಾಗಿ ಮಿಡಲ್ನಿಂದ, ಬ್ಯಾಕ್ ಸೈಡ್ ಮಿಡಲ್ನಿಂದ ಮೇಲೆ ಕರೆಕ್ಟಾಗಿ ಬರಬೇಕು ಮಿಡಲ್ನಲ್ಲಿ ಅದು. ಇದಕ್ಕೆ ಒಂದು ಗೋಲ್ಡ್ ಕಲರ್ ಸ್ಮಾಲ್ ಬೀಡನ್ನ ಆ್ಯಡ್ ಮಾಡ್ಕೋತೀನಿ, ರೌಂಡ್ ಬೀಡು. ಓಕೆ, ಇದನ್ನು ಹಾಕಿ ಸೇಮ್ ಪ್ಲೇಸ್ಗೆ ಮತ್ತೆ ನೀಡಲ್ನ ಚುಚ್ಚಿ ನೀಡಲ್ನ ಬ್ಯಾಕ್ ಸೈಡ್ಗೆ ತೊಗೊಂಡೋಗ್ತೀನಿ. ಇವಾಗ ಮತ್ತೆ ಒಂದು 2ರಿಂದ 3 ಸಾರಿ ಜರಿ ಥ್ರೆಡ್ನ ಸುತ್ಕೊಳ್ಳಿ. ಜರಿ ಥ್ರೆಡ್ನ ಸುತ್ಕೋಬೇಕು. ಬ್ಯಾಕ್ ಸೈಡಿಂದ ನೀಡಲ್ನ ಕೆಳಗಡೆ ತಂದು ಜರಿ ಥ್ರೆಡ್ನ ಕಟ್ ಮಾಡ್ಕೊಳ್ಳಿ. ನೋಡಿ, ಇವಾಗ ಕುಚ್ಚನ್ನ ಸಮವಾಗಿ ಇಟ್ಕೊಂಡು ಕಟ್ ಮಾಡ್ಕೋಬೇಕು. ಓಕೆ ಫ್ರೆಂಡ್ಸ್, ನೋಡಿ ಈ ಥರ ಬಂದಿದೆ, ತುಂಬಾ ಚೆನ್ನಾಗಿ ಬಂದಿದೆ ಡಿಸೈನು. ಫುಲ್ ಸ್ಯಾರಿಗೆ ನಾವು ಕಲರ್ನ ಡಿಫ್ರೆಂಟ್ ಮಾಡಿ ಹಾಕಿದರೆ ಇನ್ನೂ ಚೆನ್ನಾಗಿ ಕಾಣಿಸುತ್ತೆ. ಇನ್ನೂ 2 ಹಾಕಿ ತೋರಿಸ್ತಿದ್ದೀನಿ ನೋಡಿ, ತುಂಬ ಚೆನ್ನಾಗಿ ಬಂದಿದೆ ಡಿಸೈನ್ ಅಂತೂ. ನಿಮಗೂ ಕೂಡ ಇಷ್ಟ ಆಯಿತು ಅನ್ಕೋತೀನಿ ಫ್ರೆಂಡ್ಸ್. ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ. ನೋಡಿ, 3 ಕುಚ್ಚುಗಳನ್ನು ಕಟ್ಕೊಂಡಿದ್ದೀನಿ. ತುಂಬಾ ಚೆನ್ನಾಗಿ ಬಂತು ಫ್ರೆಂಡ್ಸ್ ಡಿಸೈನು. ಫುಲ್ ಸ್ಯಾರಿ ಹಾಕಿದರೆ ಇನ್ನೂ ಚೆನ್ನಾಗಿ ಕಾಣಿಸುತ್ತೆ. ಇದಕ್ಕೆ 300ರಿಂದ 350ವರೆಗೂ ಚಾರ್ಜ್ ಮಾಡ್ಕೋಬೋದು ಫ್ರೆಂಡ್ಸ್. ಪ್ಲೇಸಸ್ ಮೇಲೆ ಡಿಪೆಂಡ್ ಆಗಿರುತ್ತೆ, ಇಷ್ಟೇ ಅಂತ ಕೂಡ ಹೇಳೋಕ್ಕಾಗಲ್ಲ, ಹೆಚ್ಚು ಕಮ್ಮಿ ಕೂಡ ಮಾಡ್ಕೋಬೋದು. ಈ ಡಿಸೈನ್ ಹೇಗಿದೆ ಅಂತ ಕಮೆಂಟ್ ಮುಖಾಂತರ ತಿಳಿಸಿ, ಹಾಗೆ ಫ್ರೆಂಡ್ಸ್ಗಳಿಗೆ ಶೇರ್ ಮಾಡಿ. ಈ ವಿಡಿಯೋನ ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ ಆಲ್ ಅನ್ನೋ ಆಪ್ಷನ್ನ ಸೆಲೆಕ್ಟ್ ಮಾಡಿಕೊಂಡ್ರೆ ನಾನು ವಿಡಿಯೋ ಹಾಕಿದ ತಕ್ಷಣ ಮೊದಲು ನಿಮಗೆ ನೋಟಿಫಿಕೇಷನ್ ಬಂದು ತಲುಪುತ್ತೆ, ನೀವು ವಾಚ್ ಮಾಡ್ಬೋದು. ಈ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿದ್ದಕ್ಕೆ thank you friends. Thank you for watching.